ಹಾಯ್ ಎಲ್ಲರಿಗೂ. ಮೊದಲ ಮಳೆ, ಹಳ್ಳಿಯಲ್ಲಿ ಬರುವಂತಹ ಆ ಮೊದಲ ಮಳೆಯ ಪ್ರಕೃತಿ ಸೌಂದರ್ಯದ ಅನುಭವ ಹೇಗಿರ್ತದೆ ಅಂತ ಹೇಳಿ ನಿಮಗೆ ತೋರಿಸುವಂಥ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ರಜಾ ದಿನ ಉಂಟು ಅಂತ ಹೇಳಿದರೆ ಆ ಸಮಯದಲ್ಲಿ ಮಳೆ ಬರ್ತಾ ಇದ್ದರೆ ಅದ್ರ ಜೊತೆ ಕಾಫಿಯನ್ನು ಹಿಡ್ಕೊಂಡು ತಿಂಡಿ ತಿಂದ್ಕೊಂಡು ಆ ಮಳೆಯನ್ನು ಅನುಭವಿಸುವಂತಹ ಆ ಖುಷಿಯೇ ಬೇರೆ. ಅಮ್ಮ ಮಾಡಿದಂತಹ ಬಿಸಿ ಬಿಸಿ ತಿಂಡಿಯನ್ನು ಮಳೆ ಬರ್ತಾ ತಿಂದ್ಕೊಳ್ತಾ ಇದ್ದರೆ ಆ ಅನುಭವ ಸ್ವರ್ಗದಲ್ಲಿ ಇದ್ದೇನಾ ಅಂತ ಹೇಳಿ ಅನ್ನಿಸ್ತದೆ. ಹಾಗಾಗಿ ಮನೆ ಹಾಗೇ ಮಳೆ ಇದೆರಡು ಸೇರಿದರೆ ಸ್ವರ್ಗವನ್ನು ರೂಪಿಸ್ತದೆ ಅಂತಲೇ ಹೇಳ್ಬೋದು. ಈ ಮಳೆ ಬರೀ ಸುಡೋ ಭೂಮಿಯನ್ನು ಮಾತ್ರ ತಣ್ಣಗಾಗಿಸೋದಲ್ಲ, ಬಿಸಿಲಿಗೆ ಬಾಡಿ ಹೋದಂತಹ ಗಿಡ ಮರಗಳನ್ನು ಕೂಡ ಅದು ನೋಡಿ ಬೇಜಾರಾಗ್ತಾ ಕಪ್ಪು ಮೋಡಗಳು ಯಾವಾಗ ಬರ್ತದೆ ಅಂತ ಹೇಳಿ ಕಣ್ಣು ಹಾಯಿಸ್ತಾ ಇರುವಂತಹ ರೈತರನ್ನು ಕೂಡ ಅದು ಖುಷಿಯನ್ನು ಪಡಿಸ್ತದೆ. ಬರುವುದಿಲ್ಲ ಅಂತ ಹೇಳಿ ಸತಾಯಿಸ್ತಾ ಇರ್ತದೆ, ಆದರೆ ಒಂದಲ್ಲ ಒಂದು ದಿನ ಭೂಮಿಯನ್ನು ಅದು ಸೋಕಿಯೇ ಸೋಕ್ತದೆ. ಗುಡುಗು ಇರ್ಬೋದು, ಹಾಗೆಯೇ ಮಿಂಚಿನ ಜೊತೆ ಅದು ಸೇರಿಕೊಂಡು ಮೋಡವನ್ನು ಕಪ್ಪು ಮಾಡ್ತದೆ, ಹಾಗೆಯೇ ಮುತ್ತಿನಂಥ ಮಳೆಯನ್ನು ಭೂಮಿಗೆ ಸುರಿಸ್ತದೆ. ಈ ಮಳೆ ಹನಿ ಉಂಟಲ್ಲ, ಅದು ಭೂಮಿಯನ್ನು ಸೋಕಿದಾಗ ಆ ಮಣ್ಣಿನ ಪರಿಮಳವೇ ಬೇರೆ. ನೀವದನ್ನು ಗಮನಿಸಿರ್ಬೋದು, ಅನುಭವಿಸಿರ್ಬೋದು. ಹನಿ ಹನಿ ಮಳೆಯ ನೀರು ಭೂಮಿಯನ್ನು ಸೋಕಿದಾಗ ಆ ಮಣ್ಣಿನ ಪರಿಮಳ ನಮಗೆ ಗೊತ್ತಾಗಲಿಕ್ಕೆ ಶುರುವಾಗ್ತದೆ. ಬಾಡಿದಂತಹ ಮರ ಗಿಡಗಳುಂಟಲ್ಲ, ಮರುಜೀವ ಪಡೆಯುವಂತಹ ಸಮಯ ಇದಾಗಿರ್ತದೆ. ಮಳೆ ಬಂದ ಮರುದಿನ ಅವುಗಳ ಖುಷಿ ನೋಡಲಿಕ್ಕೆ ಎರಡು ಕಣ್ಣುಗಳು ಕೂಡ ಸಾಕಾಗಲ್ಲ. ಅಷ್ಟು ಹಸಿರು ಬಣ್ಣಗಳಿಂದ ಗಿಡ ತುಂಬ ಎಲೆಗಳನ್ನು ನೋಡಿದಾಗ ನಮಗೆ ಕಣ್ಣಿಗೆ ಕೂಡ ತಂಪನ್ನು ನೀಡ್ತದೆ. ನಾವು ಜೆಟ್ ಇರ್ಬೋದು, ಹಾಗೆಯೇ ಇರಿಗೇಷನಿಂದ ಅದಕ್ಕೆ ಗಿಡಗಳಿಗೆ ತಂತ್ರಜ್ಞಾನವನ್ನು ಬಳಸಿಕೊಂಡು ನೀರನ್ನು ಹಾಕ್ಬೋದು. ಆದರೂ ಕೂಡ ಮಳೆ ನೀರು ನೀಡೋ ತಂಪನ್ನು ಅದು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಕಾಡಿನಲ್ಲಿರುವಂತಹ ಮರ, ಪ್ರಾಣಿ, ಪಕ್ಷಿಗಳಿಗಂತೂ ಈ ಮಳೆಯ ನೀರೇ ಆಧಾರ. ಮಳೆ ಬರ್ತಾ ಉಂಟು ಅಂತ ಹೇಳಿದರೆ ಕೊಡೆಯನ್ನು ಹಿಡ್ಕೊಂಡು ಮಳೆಗೆ ಒದ್ದೆ ಆಗುವಂತಹ ಆ ಖುಷಿಯೇ ಬೇರೆ. ನಾನಂತೂ ಮಳೆ ಬರಬೇಕಿದ್ರೆ ಬಿಸಿ ಬಿಸಿ ತಿಂಡಿ ತಿನ್ನುವಂತಹ ಒಂದು ಆಸೆಯನ್ನು ಮಾಡ್ತೇನೆ. ಹಾಗೆ ಕೊಡೆಯನ್ನು ಹಿಡ್ಕೊಂಡು ತೋಟಕ್ಕೆ ಹೋಗುವಂತಹ ಆ ಖುಷಿಯನ್ನು ನಾನು ಪಡಿತೇನೆ. ಮಳೆ ಉಂಟು ಅಂತ ಹೇಳಿದರೆ ಅವತ್ತೊಂದು ರಜೆ ಇರಲೇಬೇಕು. ಇದಿಷ್ಟು ಮಳೆ ಬಂದಮೇಲೆ ಕತೆ ಆದರೆ, ಮಳೆ ಬರೋ ಮುಂಚೆ ಹೇಗೆ? ಮಳೆ ಬರುವಂತಹ ಮುಂಚೆ ಪ್ರಕೃತಿಯ ಸೌಂದರ್ಯವೇ ಬೇರೆ. ಕಾರ್ಮೋಡಗಳಿಂದ ತುಂಬಿರ್ತದೆ, ಹಾಗೆ ಮರಗಿಡಗಳು ದಟ್ಟ ಹಸಿರಿನಿಂದ ಕಾಣ್ತಾ ಇರ್ತದೆ. ಗುಡುಗು ಮಿಂಚಿನ ಗದ್ದಲ ಆಗ್ತಾ ಇರ್ತದೆ, ಎದೆಯನ್ನು ನಡುಗಿಸ್ತಾ ಇರ್ತದೆ. ಪ್ರಾಣಿ ಪಕ್ಷಿಗಳಿಗೆ ಕೂಡ ಗೊತ್ತಾಗ್ತದೆ ಇವಾಗ ಮಳೆ ಬರ್ತದೆ ಅಂತ ಹೇಳಿ. ಹಾಗಾಗಿ ಗೂಡಿಗೆ ಸೇರುವಂತಹ ಯೋಜನೆಯನ್ನು ಕೂಡ ಮಾಡ್ತಾ ಇರ್ತದೆ. ಅಂಗಳದಲ್ಲಿ ಅಡಿಕೆ ಹಾಕಿದಾರಾ ಅವರಂತೂ ಗಡಿಬಿಡಿ. ಮಳೆ ಬರ್ತದೆ ಅಂತ ಹೇಳಿ ಗೊತ್ತಾದ ತಕ್ಷಣ ಮನೆಯೆಲ್ಲರೂ ಓಡಿಕೊಂಡು ಬಂದು ಅಡಿಕೆಯನ್ನು ತುಂಬಿಸುವಂತಹ ಕೆಲಸವನ್ನು ಮಾಡ್ತಾರೆ. ನೀರು ಹೋಗಲಿಕ್ಕೆ ಜಾಗ ಇಲ್ವಾ, ಅದಕ್ಕೆ ಹಾರೆಯನ್ನು ತಕೊಂಡು ಬಂದು ನೀರು ಹೋಗುವಂತಹ ದಾರಿಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಳ್ಳಿಯಲ್ಲಂತೂ ಮಳೆ ಬರ್ತದೆ ಅಂತ ಗೊತ್ತಾದ ತಕ್ಷಣ ಅಂಗಳಕ್ಕೆ ಚಪ್ಪರ ಬಿದ್ದೇ ಬೀಳ್ತದೆ. ಅದು ಮೇಲಿನ ಚಪ್ಪರ ಅಲ್ಲ, ನೆಲಕ್ಕೆ ಚಪ್ಪರ.
ಹುಲ್ಲು ಬರದೆ ಇರಲಿ ಅನ್ನುವಂತಹ ಕಾರಣಕ್ಕೆ ನೆಲಕ್ಕೆ ಗೋಣಿಯನ್ನು ಇರ್ಬೋದು ಅಥವಾ ಟರ್ಪಲ್ ಅಂತ ಹೇಳ್ತಾರೆ, ಬ್ಯಾನರನ್ನು ಎಲ್ಲ ನೆಲಕ್ಕೆ ಹಾಕುವಂತಹ ಯೋಜನೆ. ಇದಿಷ್ಟಾಗಲೇ ಬಿಸಿಲು ತಣ್ಣಗಾಗಿರ್ತದೆ, ಬಾನು ಕಪ್ಪೇರಿರ್ತದೆ, ಮೋಡ ಮುಚ್ಚಿದಂತಹ ಆಕಾಶವನ್ನು ನಾವು ನೋಡ್ತೇವೆ, ಮಿಂಚಿನ ಆರ್ಭಟ ಆಗ್ತದೆ, ಹಾಗೆಯೇ ಗುಡುಗಿನ ಗದ್ದಲ ಕೂಡ ಶುರುವಾಗ್ತದೆ. ಸಿಡಿಲಿನ ಮಧ್ಯೆ ಮಳೆ ಹನಿಗಳು ಧರೆಗೆ ಇಳಿಲಿಕ್ಕೆ ಶುರು ಮಾಡ್ತದೆ. ಮಳೆ ಬರಲಿ ಅಂತ ಹೇಳಿ ರೈತರು ಅದೆಷ್ಟು ದೇವರಿಗೆ ಕೈ ಮುಗ್ದಿರ್ತದೆ. ಹಾಗಾಗಿ ಮಳೆ ಬರುವಂತಹ ಸಂದರ್ಭ ಅದಷ್ಟು ಜೀವಿಗಳು ಮನೆಯಿಂದ ಹೊರಬರ್ತದೆ. ಹಾಗೆಯೇ ಆಕಾಶವನ್ನು ನೋಡ್ತಾ ಭೂಮಿಗಂತೂ ವರುಣನ ಆಗಮನ ಆಗಿಯೇ ಇರ್ತದೆ. ಅಲ್ಲಿಂದಲೇ ರೈತರಿಗೆ ಕೃಷಿಯನ್ನು ಮಾಡುವಂತಹ ಒಂದು ಹುರುಪು ಬರುವಂಥದ್ದು. ಮಳೆ ನಿಲ್ತಾ ಉಂಟು ಅಂತ ಹೇಳಿದ ತಕ್ಷಣ ಹನಿ ಕೂಡ ನಿಲ್ತಾ ಬರ್ತದೆ. ಹಾಗೆಯೇ ಅದೇ ಹೊತ್ತಲ್ಲಿ ಗುಡುಗು ಸಿಡಿಲು ಇರ್ಬೋದು, ಅದರ ಆರ್ಭಟ ಕೂಡ ಕ್ರಮೇಣ ಆಗ್ತಾ ಬರ್ತದೆ. ಆಕಾಶ ಅಂತೂ ತಿಳಿಯಾಗಲಿಕ್ಕೆ ಶುರುವಾಗ್ತದೆ. ಇದಿಷ್ಟಾಗುವಂತಹ ಸಮಯದಲ್ಲಿ ತೋಟವನ್ನು ಇನ್ನೊಮ್ಮೆ ಸುತ್ತು ಬರುವ ಅಂತ ಹೇಳಿ ಒಂದು ಆಸೆಯನ್ನು ಹುಟ್ಟಿಸ್ತದೆ. ಅದರ ಅನುಭವ ಅಂತೂ ಅದು ಖುಷಿಯೇ ಬೇರೆ. ಮಂದಹಾಸವನ್ನು ಬೀಳ್ತಾ ಇರುವಂತಹ ಆ ಗಿಡ ಮರಗಳನ್ನು ನೋಡ್ತಾ ಮಣ್ಣಿನ ಘಮವನ್ನು ಹೀರ್ತಾ ಸುತ್ತಲೂ ಹೋಗಿ ಬಂದರೆ ಮನಸ್ಸಿಗೆ ಒಂದು ಹಿತವನ್ನು ಕೊಡ್ತದೆ. ಇಷ್ಟು ಹೊತ್ತಿಗಾಗಲೇ ಪ್ರಕೃತಿಯ ಜೊತೆ ಹೆಜ್ಜೆಯನ್ನು ಹಾಕ್ತಾ ಅದರ ನಾಡಿಮಿಡಿತವನ್ನು ಅನುಭವ ಮಾಡ್ತಾ ಇದ್ದರೆ ಆ ಅನುಭವ ಅಂತೂ ಸ್ವರ್ಗಕ್ಕಿಂತ ಮಿಗಿಲು.
ಈ ಪ್ರಕೃತಿಯ ಸೌಂದರ್ಯದ ಜೊತೆಗೆ ಈ ಹಾಡನ್ನು ಕೇಳ್ತಾ ಇದ್ದರೆ ಅದಷ್ಟು ಕಿವಿಗೆ ಇಂಪನ್ನು ಕೊಡ್ತದೆ, ಹೌದು ಅಲ್ವಾ? ನನಗಂತೂ ತುಂಬ ಇಷ್ಟ. ಮಳೆ ಬರ್ತಾ ಹಾಡನ್ನು ಕೇಳ್ತಾ ಇದ್ದರೆ ಅದರ ಅನುಭವವನ್ನು ಅದು ವಿವರಿಸಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಮಳೆ ಬಂದಾಗ ಪ್ರಕೃತಿಯ ಸೌಂದರ್ಯ ಹೇಗಿರ್ತದೆ ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ಹಂಚಿಕೊಂಡಿದ್ದೇನೆ. ನಿಮ್ಮ ಮನೆಯ ಸುತ್ತ ಕೂಡ ಈ ಥರನೇ ಇದೆಯಾ? ಹಾಗಾಗಿ ಕಮೆಂಟ್ ಬಾಕ್ಸಲ್ಲಿ ಯಾವ ರೀತಿಯ ಅನುಭವವನ್ನು ಕೊಡ್ತದೆ ಅಂತ ಹೇಳಿ ಕಮೆಂಟ್ ಮಾಡಿ.
ಇದಷ್ಟೇ ಅಲ್ಲದೆ ಪ್ರಕೃತಿಯಲ್ಲಿ ಸಿಗುವಂತಹ ಗಿಡ ಮೂಲಿಕೆಗಳ ವಿವರವನ್ನು ನಾನು ಈ ಚಾನಲಲ್ಲಿ ಶೇರ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.